ಗೆಲ್ಲುವಕ್ಕಿಂತ ಮುಂಚಿತವಾಗಿ ಯೋಜನೆಗಳನ್ನು ರೂಪಿಸಿಕೋ, ಯೋಜನೆಗಳು ಏನೆಂಬುವುದು ಎದುರಾಳಿಗೆ ಹೇಳಿಕೊಳ್ಳದಿರು ಅಂತ ಹೇಳ್ತಾನ ನಾವು. ನಾವು ಯಾವಾಗ ಪಾಸ್ ಆಗ್ತೀವಿ? ಮಗ್ಲಿಕ್ಕಿದ್ದ ನಾವು ಫೇಲ್ ಆಗ್ಬೇಕು ಅಂದ್ರೆ ನಾ ಪಾಸ್ ಆಗ್ತೇವೆ. ಎಕ್ಸಾಮ್ದಾಗ ನನ್ನ ಪ್ರಕಾರ ಕಾಂಪ್ರಮೈಸ್ ಆಗೋದೇ ಇಲ್ಲ ನಾ ಒಟ್ಟ. ಯಾಕೆ ಹೇಳ್ರೆ, ನನ್ನ ಭವಿಷ್ಯ ಇನ್ನೊಬ್ಬ ಯಾರು ಕೊಡ್ತಾರ? ಕೊಡಲ್ಲ. ನೀವು ಓದಿದ ಗ್ಯಾಪ್ ಆಗ್ಯದ, ಪ್ರಶ್ನೆ ಕೊಟ್ಟು ನಾಲ್ಕು ಉತ್ತರ ಕೊಟ್ರೆ ಇದೇ ತಿಳ್ಟಿಕ್ ಹಾಕೇ ಹಾಕ್ತೀರಿ ನೀವು. ಮಾಡೋದು ಅವ್ರು ತೊಳೆದು ಇವ್ರಿಗೆ ದಾನ ಮಾಡೋದು. ನಾ ಒಂದು ಹೇಳ್ತೀನಿ, ನಮ್ಮದೇ ಹಾಸ್ಕೊಳ್ಳೋದು ಹೊಚ್ಕೊಳ್ಳೋದು ಕಂಡಪಟ್ಟಿ ಇರ್ತದ. ಕೆಲವೊಬ್ರು ಬರೇ ಏನಂದ್ರೆ ಇವ್ರು ತೊಳೆದು ಅವ್ರಿಗೆ ದಾನ ಮಾಡೋದು, ಅವ್ರು ತೊಳೆದು ಇವ್ರಿಗೆ ದಾನ ಮಾಡೋದು, ಇದು ಮಾಡಬಾರ್ದು. ಮೊದಲು ನಾವು ಪರಿಪೂರ್ಣ ಆಗಲ್ಲ, ನಾವು ಪಾಸ್ ಆಗಲ್ಲ. ನಾವು ಯಾವಾಗ ಪಾಸ್ ಆಗ್ತೀವಿ? ಮಗ್ಲಿಕ್ಕಿದ್ದ ನಾವು ಫೇಲ್ ಆಗ್ಬೇಕು ಅಂದ್ರೆ ನಾ ಪಾಸ್ ಆಗ್ತೀನಿ. ನನ್ನ ಸ್ಪರ್ಧಾರ್ಥಿ ಅವನೇ ಅಲ್ರಿ, ಮಗ್ಲಿಕ್ಕಿನವನೇ. ಮಗ್ಲಿಕ್ಕೆ ನಾವು ಫೇಲ್ ಆಗ್ಬೇಕು, ನಾ ಪಾಸ್ ಆಗ್ಬೇಕು. ಎಕ್ಸಾಮ್ದಾಗ ನನ್ನ ಪ್ರಕಾರ ಕಾಂಪ್ರಮೈಸ್ ಆಗೋದೇ ಇಲ್ಲ ನಾ ಒಟ್ಟ. ಯಾಕೆ ಹೇಳ್ರೆ, ನನ್ನ ಭವಿಷ್ಯ ಇನ್ನೊಬ್ಬ ಯಾರು ಕೊಡ್ತಾರ? ಕೊಡಲ್ಲ. ಪಕ್ಕದವ್ ಬೆಕ್ಕದಟ್ ಲಗಾಟ್ ಹೊಡೆದ್ರು ಒಂದು ಮಾರ್ಕ್ಸ್ ಹೇಳ್ಬಾರ್ದು. ಯಾಕೆ ಹೇಳ್ಬಾರ್ದು ಅಂದ್ರೆ ಅದೇ ಒಂದು ಮಾರ್ಕ್ಸ್ ಅವನಿಗೆ ಹೆಚ್ಚಿಗೆ ಅವ ಸೆಲೆಕ್ಷನ್ ಆದ, ನೀ ಇಲ್ಲೇ ಕೂತಿ ಅಂದ್ರೆ ಅರ್ಧ ಪಗಾರ ಕೊಡ್ತಾನ, ನೀ ಎಕ್ಸಾಮ್ದಾಗ ನನಗೆ ಒಂದು ಮಾರ್ಕ್ಸ್ ಹೇಳಿದೆ ಅಂತೇಳಿ ಯಾರು ಕೊಡಲ್ಲ. ನೀನು ಆಳವಾಗಿ ಕಷ್ಟಪಟ್ಟು ಓದಿರುವ ಜ್ಞಾನವನ್ನು ಪುಕ್ಕಟದಾಗ ಇನ್ನೊಬ್ರಿಗೆ ಯಾಕೆ ಹಚ್ಕೋತಿ? ದಯಮಾಡಿ ಒಂದು ವರ್ಡ್ ಹೇಳ್ತೀನಿ, ಬಿ ಕಾನ್ಸಂಟ್ರೇಟ. ನೀನು ಏನು ಸ್ಟ್ರಾಟಜಿ ಮಾಡಕತ್ತಿ ಯಾವಾಗಲೂ ಅದಕ್ಕೆ ಹೇಳ್ತಾನ್ರಿ ಕೌಟಿಲ್ಯ, ಗೆಲ್ಲುವಕ್ಕಿಂತ ಮುಂಚಿತವಾಗಿ ಯೋಜನೆಗಳನ್ನು ರೂಪಿಸಿಕೋ, ಯೋಜನೆಗಳು ಏನೆಂಬುವುದು ಎದುರಾಳಿಗೆ ಹೇಳಿಕೊಳ್ಳದಿರು ಅಂತ ಹೇಳ್ತಾನ ನಾವು. ನಾ ಏನ್ ಸ್ಟ್ರಾಟಜಿ ಮಾಡಿ ವರ್ಕ್ ಮಾಡ್ಲಕತ್ತೀನಿ ಅಂತ ಹೇಳಿ ಯಾರಿಗೆ ಹೇಳ್ಬಾರ್ದು ಅಂತ ಹೇಳ್ತಾರ ಅವ್ರು. ಹಂಗಂತೇಳಿ ನಾನು ಯಾಪದ ಬಗ್ಗೆ ಹೇಳ್ಬೇಡ ತಂದಿಲ್ಲ ರೀ, ಅದನ್ನು ಹೇಳ್ತೀನಿ. ಬಟ್ ನನ್ನ ಪ್ರಶ್ನೆ ಏನಂದ್ರೆ, ನಿನ್ನ ಸ್ಟ್ರಾಟಜಿ ಯಾರಿಗೆ ಬಿಟ್ಟು ಕೊಡಬೇಡ, ನಿನ್ನ ಗೌಪ್ಯತೆ. ಯಾಕಂದ್ರೆ ಅದನ್ನು ನಿನ್ನ ಸಾಧನೆಯ ಮೆಟ್ಟಲು ಕೊಯ್ದು ನಿಂದ್ರಸಲ್ಕತ್ತದ. ನೀ ಏನು ವರ್ಕ್ ಮಾಡ್ತಿ ಈ ಥರ್ಟಿ ಡೇಸ್. ಮತ್ತು ಎರಡನೇದು, ಭಾಳ ವಿದ್ಯಾರ್ಥಿಗಳಲ್ಲಿ ಒಂದು ಒಳ್ಳೆಯದು, ಸರ ಒಮ್ಮಿಂದೊಮ್ಮೆ ಎಕ್ಸಾಮ್ ನಡ್ಸ್ಯಾರಿ, ನಾವು ಓದೋದು ಬಿಟ್ಟಿದ್ದೆವು. You have already inbuilt knowledge with your brain. ನಿಮ್ಮ ಮೆದುಳಿನಲ್ಲಿ ನಿಮಗೊಂದು ಇನ್ಬಿಲ್ಟ್ ಜ್ಞಾನ ಅದ ಈ ಸದ್ಯಕ್ಕೆ. ನೀವು ಓದಿದ ಗ್ಯಾಪ್ ಆಗ್ಯದ, ಪ್ರಶ್ನೆ ಕೊಟ್ಟು ನಾಲ್ಕು ಉತ್ತರ ಕೊಟ್ಟರೆ ಇದೇ ತಿಳ್ಟಿಕ್ ಹಾಕೇ ಹಾಕ್ತೀರಿ ನೀವು. ನೀವು ಸೈಕಾಲಜಿಕಲ್ ಆಲೋಚನೆ ಮಾಡಲಾಗಿರಿ. ನಿಮಗ ಕ್ವಶನ್ ಕೇಳಿದ್ರೆ ಹೇಳೋದಕ್ಕೆ ಬರಲಾಗ್ಯದ, ಇದಕ್ಕೆ ಗ್ಯಾಪ್ ಅಂತೀನಿ ನಾನು. ಕ್ವಶನ್ ಪೇಪರ್ ಕೊಟ್ಟು ಕೈಯಾಗ ಟಿಕ್ ಹಾಕಿದ್ರೆ ಗ್ಯಾರಂಟಿ ಹಾಕ್ತೀರಿ. ಅದು ನಿಮ್ಮ ಇನ್ಬಿಲ್ಟ್ ನಾಲೆಜ್ ಅಂದಂಗ. ನಿಮ್ಮಲ್ಲಿ ಸದ್ಯ ಎಲ್ಲರಲ್ಲಿನೂ ಏನದಂದ್ರ ಒಂದು ಹಂತಕ್ಕ ಎಷ್ಟು ನಾ ಏನೋ ಒಂದು ಆಲ್ರೆಡಿ ಜಾಬ್ ಇದ್ದು ಓದೋರಿಗೆ, ಅಂದ್ರೆ ಇನ್ ಸರ್ವಿಸ್ದಾಗ ಅದಿರ್ತಾರಲ್ಲ, ನೌಕರಿ ಇದ್ದವರು ಮತ್ತು ಪಿ ಎಸ್ ಆಗ್ಲಿಕ್ಕೆ ಓದಿರ್ತಾರಲ್ಲ ಅವ್ರಿಗೆ, ನೌಕರಿ ಇರ್ಲಾರ್ದೆ ಓದೋರಿಗೆ ವ್ಯತ್ಯಾಸಗಳು ಒಂದೇ ವರ್ಡ್ದಾಗ ಹೇಳ್ತೀನಿ.
ಸರ್, ನಾ ಆಲ್ರೆಡಿ ಪೊಲೀಸ್ ಅದೀನಿ, ಮತ್ತೆ ಪಿ ಎಸ್ ಐ ಓದಲ್ಕತ್ತೀನಿ. ಅವರು ಜೀವನದಲ್ಲಿ ತೃಪ್ತಿ ಅದರ, ಸಂತೃಪ್ತಿ ಅಲ್ಲ. ಅವರು ಜೀವನದಲ್ಲಿ ಸಾಧನೆ ಮಾಡ್ಯಾರ, ಆದರೆ ಸಮಾಜ ಇನ್ನೂ ಮೆಚ್ಚಿಕೊಳ್ಳುವಂಥ ಸಾಧನೆ ಆಗಿಲ್ಲ. ಅದು ಅವ್ರ ಮನಸ್ಸಿಗೆ ಹಿಡಿಸಿಲ್ಲ, ಅದಕ್ಕೆ ಇದಕ್ಕೆ ಪ್ರಯತ್ನ ಮಾಡಕತ್ತಾರ. ಇನ್ನ ಏನೂ ಇರ್ಲಾರ್ದೇನೆ ಇದೇ ಮೊದಲನೇ ಎಕ್ಸಾಮ ನಾನು ನೌಕರಿ ಆಗದದ ಅಂತಂದ್ರ ಇವ್ರದ್ದು ಹೇಳ್ತೀನಿ, ನಿನಗ ಡಿಸೈರ್ ಅದ, ನೀನು ಗೆಲ್ಲಲೇಬೇಕು. ಸೋತಿ ಅಂದ್ರೆ ನಿನಗೆ ವಾಪಸ್ ಸೊಸೈಟಿದೊಳಗ ಕಡಿಮೆ ಸ್ಥಾನಮಾನ ಸಿಗ್ತಾವ, ಅವಕಾಶ ಅದಾವ, ಸ್ಥಾನಮಾನ ಕಡಿಮೆ ಅದಾವ. ನಾ ನಿಮ್ಗೆಲ್ಲರಿಗೂ ಒಂದು ವರ್ಡ್ ಹೇಳ್ತೀನಿ ಸರ, ಜಾಮೂನ್ ರುಚಿ ಅದಾವತ್ ನಾ ಹೇಳಿದ್ರೆ ಆಗಲ್ಲದೆ ಅದು ನೀ ತಿನ್ನು, ಅನುಭವಿಸು. ಪಿ ಎಸ್ ಐ ಲಿಸ್ಟ್ನಾಗ ಹೆಸರು ಬಂದ ದಿನ ನಾನೇ ನಿನಗೆ ನಂಬರ್ ಹಚ್ಚಿದ್ರು ನಿನ್ನ ನಂಬರ್ಕ್ ಬಿಜಿ ಇರ್ತದ. ಸರ್ದ ಫೋನ್ ಇದ್ರು, ಕಲಿಸಿದ ಗುರುಗಳದ ನಂಬರ್ ಇದ್ರು ಅದನ್ನ ಕಟ್ ಮಾಡಿ ದೋಸ್ತರು ಮಾತಾಡ್ತಿರ್ತೀರಿ. ಯಾಕೆ ಹೇಳ್ರಿ, ಅವತ್ತ ಸಂತೋಷ ಹೆಂಗಿರ್ತದಂದ್ರ ಸ್ವರ್ಗವೇ ನಿಮ್ಮನ್ನು ಕಂಡು ನಾಚುವಂತೆ ನಿಮ್ಮ ಭಾವನೆಗಳು ಇರ್ತವೆ. ಅವತ್ತಿನ ದಿನ ನೀವು ಅನುಭವಿಸಕತ್ತೀರಿ, ಅದು ನಿಮಗೆ ಬಹಳ ಶೀಘ್ರದಲ್ಲಿ ಅದ. ಮೂವತ್ತು ದಿನದಾಗ ಎಕ್ಸಾಮ್ ಬರೀತೀರಿ ಅಂದ್ರೆ ಮುಂದೆ ಅರವತ್ತು ದಿನದಾಗ ರಿಸಲ್ಟ್ ಬಿಡಲೇಬೇಕಲ್ಲ, ಹೋಗಿ ತೊಂಬತ್ತು ದಿನದಾಗ ಬಿಡಲಕ್ಕ. ಒಟ್ಟಿನಲ್ಲಿ ನಾಲ್ಕು ತಿಂಗಳದಾಗ ಈ ಸೊಸೈಟಿದೊಳಗ ನಾನು ಯಾರು, ಹೂ ಎಮ್ ಐ ಅನ್ನೋದನ್ನ ಈ ಸೊಸೈಟಿ ತೋರಿಸ್ಬೇಕಾಗ್ಯದ ನಾವು. ಅದಕ್ಕಾಗಿನೇ ಓದಬೇಕಾಗ್ಯದ. ಇನ್ನು ಸರ್ವೀಸ್ದವ್ರಿಗೂ ಹೇಳ್ತೀನಿ, ಡೈರೆಕ್ಟ್ ಇದ್ದವ್ರಿಗೆ ಹೇಳ್ತೀನಿ. ಇನ್ನು ಸರ್ವೀಸ್ದವರಿಗೆ ನಿಮ್ಮ ಡಿಸೈರ್ ಪರಿಪೂರ್ಣ ಆಗಬೇಕು, ನಿಮ್ಮ ಅಭಿಲಾಷೆಗಳು ಪೂರ್ಣ ಆಗಲಿ. ಎಷ್ಟೋ ದಿನ ರಾತ್ರಿ ಡ್ಯೂಟಿ ಮಾಡುವಾಗ ನಿದ್ದಿಗಟ್ಟಿರತ್ರ, ಇದೊಂದು ಮೂವತ್ತು ದಿನ ನಿದ್ದಿಗಟ್ಟಿದ್ರ ಹುದ್ದೆನೇ ಬದಲಾವಣೆ ಆಗಂಗಿತ್ತು ಅಂದ್ರೆ ಎಚ್ಚರಿಲ್ಲಕ್ಕೇನು ತೊಂದರೆ ಇಲ್ಲ. ವಿದಿನ್ ತರ್ಟಿ ಡೇಸ್ನ ನನ್ನ ಹುದ್ದೆನೇ ಸ್ಥಾನಮಾನನೇ ಚೇಂಜ್ ಆಗ್ತದ ಅಂದ್ರ, ನಾನು ಭಾಳ ಕಡೆ ನೋಡೀನಿ ಸರ, ನನ್ನ ಸ್ಟೂಡೆಂಟ್ ಯಾವ ಪೊಲೀಸ್ ಸ್ಟೇಷನ್ದಾಗ ಕಾನ್ಸ್ಟೇಬಲ್ ಇದ್ನಲ್ಲ, ಇವತ್ತು ಅದೇ ಸ್ಟೇಷನ್ದೊಳಗೆ ಅವ ಪಿ ಎಸ್ ಐ ಅದಾನ. ಅವನ ಜೊತೆ ಅವತ್ತು ನೌಕರಿ ಮಾಡ್ತಿದ್ರಲ್ಲ, ಇವನಿಗೆ ಡ್ಯೂಟಿ ಹಾಕ್ತಿದ್ರಲ್ಲ, ಅವರು ಇವತ್ತು ಅವನ ಅಧೀನದಾಗೆ ಕೆಲಸ ಮಾಡಕತ್ತಾರ ಇದೇ ಕಲಬುರಗಿದೊಳಗೆ. ಇದು ಭಾಳ ವಿಚಿತ್ರವಾಗಿರ್ತದ ಲೈಫ್. ಇವ ಫಸ್ಟ್ ಪೊಲೀಸ್ ಆಗಿದ್ದ, ಹೋದಕರ ಇವನಿಗೆ ಡ್ಯೂಟಿ ಹಾಕೋದು, ಇವನಿಗೆ ಸೆಂಟ್ರಿ ನಿಂದ್ರಸೋದು, ಇದೆಲ್ಲ ಮಾಡ್ತಿದ್ರು ಹಿರಿಯ ಸಿಬ್ಬಂದಿಗಳು.